ಎಲ್ರಿಗೂ ನಮಸ್ಕಾರ, ನಾನು ನಯನ. ಸದ್ಯ ಕ್ರಿಕೆಟ್ ಅಂಗಳದಲ್ಲಿ ಐಪಿಎಲ್ನದ್ದೇ ಸದ್ದು. ಆಟ ಅಂದಮೇಲೆ ಸೋಲು ಗೆಲುವು ಇದ್ದಿದ್ದೆ, ಆದ್ರೆ ಆಟದಲ್ಲಿ ತಂಡಕ್ಕಾಗಿ ಹೋರಾಡುವ ಗುಣ ತುಂಬಾನೇ ಮುಖ್ಯ. ಈ ಬಾರಿಯ ಐಪಿಎಲ್ ಸಾಕಷ್ಟು ರೋಚಕತೆಗಳಿಗೆ ಕಾರಣವಾಗ್ತಾ ಇದ್ದು ದಾಖಲೆಗಳ ಮೇಲೆ ದಾಖಲೆಗಳು ನಿರ್ಮಾಣವಾಗ್ತಾ ಇದೆ. ಎಲೆಮರೆ ಕಾಯಿಯಂತೆ ಇದ್ದ ಆಟಗಾರರು ಉತ್ತಮ ಸಾಧನೆಯನ್ನ ಮಾಡ್ತಿದ್ದಾರೆ. ಇನ್ನು ಕೆರಿಯರ್ ಅನ್ನೇ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದವರು ಈ ಸೀಸನ್ ನಲ್ಲಿ ತಮ್ಮ ಆಟದ ವೈಖರಿ ಮೂಲಕ ಎಲ್ಲರ ಹುಬ್ಬೇರಿಸುವಂತೆ ಮಾಡ್ತಿದ್ದಾರೆ. ಕೆಲವೊಂದು ಆಟಗಾರರು ಕಳೆದ ಸೀಸನ್ ನಲ್ಲಿ ಕಳಪೆ ಪ್ರದರ್ಶನವನ್ನ ತೋರಿದ್ರು, ಆದ್ರೆ ಈ ಬಾರಿ ಅಬ್ಬರಿಸ್ತಾ ಇದ್ದಾರೆ. ಹಾಗಾದ್ರೆ ಆಟಗಾರರ ಸಾಲಿನಲ್ಲಿ ಯಾರೆಲ್ಲ ಬರ್ತಾರೆ, ಅವ್ರು ಮಾಡಿರೋ ಸಾಧನೆಗಳು ಏನು, ಈ ಬಾರಿ ಅವರ ಆಟದ ವೈಖರಿ ಹೇಗಿದೆ, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಮಾರ್ಚ್ ಇಪ್ಪತ್ತೆರಡರಂದು ಐಪಿಎಲ್ ಅದ್ದೂರಿಯಾಗಿ ಆರಂಭವಾಯಿತು. ಇಲ್ಲಿವರೆಗೂ ಹದಿನೆಂಟು ಪಂದ್ಯಗಳು ನಡೆದಿವೆ. ಈಗ ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ಅಗ್ರಗಣ್ಯ ಸ್ಥಾನದಲ್ಲಿರೋದು ಕೋಲ್ಕತ್ತಾ ನೈಟ್ ರೈಡರ್ಸ್, ಎರಡನೇ ಸ್ಥಾನದಲ್ಲಿ ಇರೋದು ರಾಜಸ್ಥಾನ ರಾಯಲ್ಸ್. ರಾಜಸ್ಥಾನ ರಾಯಲ್ಸ್ ಇಲ್ಲಿಯವರೆಗೂ ಆಡಿರುವ ಮೂರು ಪಂದ್ಯಗಳಲ್ಲಿ ಮೂರನ್ನು ಕೂಡ ಗೆದ್ದಿದೆ. ಈ ಗೆಲುವಿನಲ್ಲಿ ಬ್ಯಾಟರ್ ಆಗಿ ಪ್ರಮುಖ ಪಾತ್ರ ವಹಿಸಿದವರು ರಿಯಾನ್ ಪರಾಗ್. ಎಸ್, ರಿಯಾನ್ ಪರಾಗ್ ಆಡಿರುವ ಮೂರು ಪಂದ್ಯಗಳಲ್ಲಿ ಬ್ಯಾಕ್ ಟು ಬ್ಯಾಕ್ ಫಿಫ್ಟಿ ಬಾರಿಸಿ ತಮ್ಮ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರಿದ್ದಾರೆ. ರಾಜಸ್ಥಾನ ರಾಯಲ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ರೋಚಕ ಕದನ ನಡೆದಿತ್ತು. ಮುಂಬೈನ ವಾಂಖೆಡೆ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಮುಂಬೈ ಇಂಡಿಯನ್ಸ್ ನೂರ ಇಪ್ಪತ್ತೈದು ರನ್ ಗಳಿಸಲಷ್ಟೇ ಶಕ್ತವಾದರು. ರಾಜಸ್ಥಾನ ರಾಯಲ್ಸ್ ತಂಡ ನಲವತ್ತೆಂಟು ರನ್ ಕಲೆ ಹಾಕುವ ಹೊತ್ತಿಗೆ ಮೂರು ವಿಕೆಟ್ಗಳನ್ನ ಕಳೆದುಕೊಂಡು ಒತ್ತಡಕ್ಕೆ ಸಿಲುಕಿತ್ತು. ಈ ಹಂತದಲ್ಲಿ ಅತ್ಯಂತ ಜವಾಬ್ದಾರಿಯುತವಾಗಿ ಬ್ಯಾಟ್ ಮಾಡಿದ ರಿಯಾನ್ ಪರಾಗ್ ಜೊತೆಯಾಟವನ್ನ ಕಟ್ಟಿದ್ದಲ್ಲದೆ ಎದುರಿಸಿದ ಮೂವತ್ತೊಂಬತ್ತು ಬಾಲ್ಗಳಲ್ಲಿ ಐದು ಫೋರ್ ಮತ್ತು ಮೂರು ಸಿಕ್ಸರ್ನೊಂದಿಗೆ ಅಜೇಯ ಐವತ್ನಾಲ್ಕು ರನ್ ಸಿಡಿಸಿ ತಂಡಕ್ಕೆ ಜಯದ ಮಾಲೆಯನ್ನ ತೊಡಿಸಿದ್ರು. ಪರಾಗ್ ಇಲ್ಲಿವರೆಗೂ ಆಡಿದ ಮೂರು ಪಂದ್ಯಗಳಲ್ಲಿ ನೂರ ಎಂಬತ್ತೊಂದು ರನ್ ಗಳಿಸಿದ್ದಾರೆ. ಈ ಸೀಸನ್ನಲ್ಲಿ ಒಮ್ಮೆ ಆರೆಂಜ್ ಕ್ಯಾಪ್ ಅನ್ನು ಕೂಡ ತೊಟ್ಟಿದ್ದಾರೆ. ಈ ಸೀಸನ್ನಲ್ಲಿ ಇಷ್ಟು ಅಬ್ಬರಿಸ್ತಾ ಇರುವ ರಿಯಾನ್ ಕಳೆದ ಸೀಸನ್ನಲ್ಲಿ ಕಳಪೆ ಪ್ರದರ್ಶನವನ್ನ ತೋರಿದ್ರು. ಐಪಿಎಲ್ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಡಿದ ಏಳು ಪಂದ್ಯಗಳಲ್ಲಿ ಇವರು ಗಳಿಸಿದ್ದು ಕೇವಲ ಎಪ್ಪತ್ತೆಂಟು ರನ್ ಮಾತ್ರ. ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಇವರ ಪ್ರದರ್ಶನ ನೀರಸವಾಗಿತ್ತು. ಈ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಸಖತ್ ಟ್ರೋಲ್ ಆಗಿದ್ರು. ಆದ್ರೆ ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಟೂರ್ನಿಯಲ್ಲಿ ನಾಲ್ಕನೇ ಕ್ರಮಾಂಕ ಪಡೆಯುವ ಮೂಲಕ ರಿಯಾನ್ ಪರಾಗ್ ರಾಜಸ್ಥಾನ ರಾಯಲ್ಸ್ ತಂಡದ ರನ್ ಮಷಿನ್ ಮಾದರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ತಮ್ಮ ಬ್ಯಾಟಿಂಗ್ನಲ್ಲಿ ಆದ ಈ ಬದಲಾವಣೆ ಆಟದಲ್ಲಿ ಸರಳ ಹೊಂದಾಣಿಕೆ ಕಾರಣ ಅಂತ ಮುಂಬೈ ವಿರುದ್ಧದ ಪಂದ್ಯದ ಬಳಿಕ ಮಾತನಾಡಿರುವಂತ ರಿಯಾನ್ ಹೇಳ್ಕೊಂಡಿದ್ದಾರೆ. ಒಂದ್ ಕಾಲದಲ್ಲಿ ಕ್ಯಾಪ್ಟನ್ ಕೂಲ್ ಎಂಎಸ್ಡಿಯ ಫ್ಯಾನ್ ಆಗಿ ಐಪಿಎಲ್ ಮ್ಯಾಚ್ ವೀಕ್ಷಣೆ ಮಾಡ್ತಾ ಇದ್ದಂತವರು ಪರಾಗ್. ಆಗ ಧೋನಿ ಜೊತೆ ಫೋಟೋವನ್ನ ಕೂಡ ಕ್ಲಿಕ್ಕಿಸ್ಕೊಂಡಿದ್ರು. ಸದ್ಯ ಧೋನಿ ಎದುರು ಬ್ಯಾಟ್ ಬೀಸ್ತಾ ಇದ್ದಾರೆ. ಇದೇ ಅಲ್ವಾ ಸಾಧನೆ ಅಂದ್ರೆ?
ಇನ್ನು ಈ ಬಾರಿಯ ಐಪಿಎಲ್ನಲ್ಲಿ ಗಮನ ಸೆಳೀತಾ ಇರುವ ಮತ್ತೊಬ್ಬ ಆಟಗಾರ ಅಂದ್ರೆ ಅದು ಶಶಾಂಕ್ ಸಿಂಗ್. ಏಪ್ರಿಲ್ ನಾಲ್ಕರಂದು ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಪಂಜಾಬ್ ಕಿಂಗ್ಸ್ ಮತ್ತು ಗುಜರಾತ್ ಟೈಟನ್ಸ್ ನಡುವೆ ಹದಿನೇಳನೇ ಪಂದ್ಯ ನಡೆಯಿತು. ಈ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ನಾಯಕ ಶುಭಮನ್ ಗಿಲ್ ಅವರ ನಾಯಕತ್ವದ ಬಲದಿಂದ ಇಪ್ಪತ್ತು ಓವರ್ಗೆ ನೂರ ತೊಂಬತ್ತೊಂಬತ್ತು ರನ್ ಗಳಿಸಿತು. ಈ ಕಠಿಣ ಗುರಿಯನ್ನ ಬೆನ್ನಟ್ಟಿದ್ದ ಪಂಜಾಬ್ ತಂಡದ ಆರಂಭ ಉತ್ತಮವಾಗಿರಲಿಲ್ಲ. ಎಪ್ಪತ್ತು ರನ್ ಗಳಿಸುವಷ್ಟರಲ್ಲಿ ಪ್ರಮುಖ ನಾಲ್ಕು ವಿಕೆಟ್ಗಳು ಉರುಳಿದ್ವು. ಅಗ್ರ ಕ್ರಮಾಂಕದ ಬ್ಯಾಟರ್ಗಳಾದ ಶಿಖರ್ ಧವನ್ ಒಂದು ರನ್ಗೆ ಔಟ್ ಆದ್ರೆ ಜಾನಿ ಬೆಸ್ಟೋ, ಸ್ಯಾಮ್ ಕರಣ್, ಸಿಕಂದರ್ ರಾಜ ಬೇಗನೆ ಪೆವಿಲಿಯನ್ ಸೇರಿದ್ರು. ಈ ಹಂತದಲ್ಲಿ ತಂಡವನ್ನ ಗೆಲುವಿನ ದಡ ಸೇರಿಸಿದ್ದು ಶಶಾಂಕ್ ಸಿಂಗ್. ಅವರಿಗೆ ಪ್ರಭಾ ಸಿಮ್ರಾನ್ ಸಿಂಗ್ ಮತ್ತು ಅಶುತೋಷ್ ಶರ್ಮಾ ಸಾಥ್ ನೀಡಿದ್ರು. ಶಶಾಂಕ್ ಅಜೇಯರಾಗಿ ಇಪ್ಪತ್ತೊಂಬತ್ತು ಬಾಲ್ಗೆ ಆರು ಫೋರ್ ಮತ್ತು ನಾಲ್ಕು ಸಿಕ್ಸ್ ಸಿಡಿಸಿ ಅರವತ್ತೊಂದು ರನ್ ಗಳಿಸಿ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ತಂಡದ ನಾಯಕ ಶಿಖರ್ ಧವನ್ ಕೂಡ ಶಶಾಂಕ್ ಅವರನ್ನ ಶ್ಲಾಘಿಸಿದ್ರು. ಇನ್ನೇನು ಪಂಜಾಬ್ ಕಿಂಗ್ಸ್ ಸೋತೇ ಬಿಡ್ತು ಎನ್ನುವಾಗ ತಂಡಕ್ಕೆ ಬೆನ್ನೆಲುಬಾಗಿ ನಿಂತು ತಂಡವನ್ನ ಶಶಾಂಕ್ ಗೆಲ್ಲಿಸಿದ್ರು. ಅಷ್ಟಕ್ಕೂ ಶಶಾಂಕ್ ಐಪಿಎಲ್ಗೆ ಪಾದಾರ್ಪಣೆ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೆರಡರಿಂದ. ಮೊದಲು ಸನ್ರೈಸರ್ಸ್ ತಂಡದಲ್ಲಿ ಆಡಿದ ಶಶಾಂಕ್ ಉತ್ತಮ ಪ್ರದರ್ಶನವನ್ನ ನೀಡಿರಲಿಲ್ಲ. ಇನ್ನು ಕಳೆದ ಬಾರಿ ಪಂಜಾಬ್ ಕಿಂಗ್ಸ್ ತಂಡದ ಮಾಲಕಿ ಪ್ರೀತಿ ಜಿಂಟಾ ತಪ್ಪು ಆಟಗಾರರನ್ನ ಆಯ್ಕೆ ಮಾಡುವ ಮೂಲಕ ಎಡವಟ್ಟನ್ನ ಮಾಡಿಕೊಂಡಿದ್ರು. ಪಂಜಾಬ್ ಫ್ರಾಂಚೈಸಿ ಕೋಲ್ಕತ್ತಾ ಮೂಲದ ಯುವ ಆಟಗಾರ ಶಶಾಂಕ್ ಸಿಂಗ್ ಅವರನ್ನ ಖರೀದಿ ಮಾಡಬೇಕಿತ್ತು. ಆದ್ರೆ ಎಡವಟ್ ಮಾಡಿಕೊಂಡು ಮೂವತ್ತೆರಡು ವರ್ಷದ ಛತ್ತೀಸ್ಗಢದ ಶಶಾಂಕ್ ಸಿಂಗ್ ಅವರನ್ನ ಖರೀದಿ ಮಾಡಿತು. ಇದಾದ್ಮೇಲೆ ಪ್ರೀತಿ ಜಿಂಟಾ ಪಶ್ಚಾತ್ತಾಪ ಪಟ್ಟ ದೃಶ್ಯ ಕೂಡ ವೈರಲ್ ಆಗಿತ್ತು. ಆದ್ರೆ ಈಗ ಅದೇ ಶಶಾಂಕ್ ಅಬ್ಬರದ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಪಂಜಾಬ್ ತಂಡವನ್ನ ಗೆಲುವಿನ ದಡ ಸೇರಿಸ್ತಿದ್ದಾರೆ. ಇನ್ನು ಐಪಿಎಲ್ ಅಂದಾಗ ಕೇವಲ ಬ್ಯಾಟರ್ಗಳದ್ದು ಮಾತ್ರ ಅಬ್ಬರ ಇರೋದಿಲ್ಲ, ಬೌಲರ್ಗಳು ಕೂಡ ತಂಡಕ್ಕೆ ತುಂಬಾನೇ ಮುಖ್ಯ. ಒಂದು ತಂಡದಲ್ಲಿ ಬ್ಯಾಟರ್ ಮತ್ತು ಬೌಲರ್ ಇಬ್ಬರದ್ದು ಸಮಪಾಲು ಇರುತ್ತೆ. ಸದ್ಯ ಈ ಬಾರಿಯ ಹದಿನೇಳನೇ ಸೀಸನ್ ಐಪಿಎಲ್ ನಲ್ಲಿ ಎಲ್ಲರ ಗಮನ ಸೆಳೀತಾ ಇರುವಂತಹ ಬೌಲರ್ ಅಂದ್ರೆ ಅದು ಯಜುವೇಂದ್ರ ಚಹಲ್. ಮೊದಲು ಆರ್ಸಿಬಿ ತಂಡದಲ್ಲಿ ಇದ್ದ ಚಹಲ್ ಈ ಬಾರಿ ರಾಜಸ್ಥಾನ ರಾಯಲ್ಸ್ ತಂಡದ ಪಾಲಾಗಿದ್ದಾರೆ. ಸೋಮವಾರ ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ಮುಂಬೈ ಮತ್ತು ರಾಜಸ್ಥಾನ ನಡುವೆ ಭರ್ಜರಿ ಕದನ ನಡೆಯಿತು. ಈ ಪಂದ್ಯದಲ್ಲಿ ಚಹಲ್ ಪ್ರಮುಖ ಮೂರು ವಿಕೆಟ್ ಕಬಳಿಸಿ ಮುಂಬೈ ಇಂಡಿಯನ್ಸ್ ತಂಡವನ್ನು ಕೇವಲ ಇಪ್ಪತ್ತೊಂಬತ್ತು ರನ್ಗೆ ಕಟ್ಟಿಹಾಕುವಲ್ಲಿ ಯಶಸ್ವಿಯಾಗಿದ್ರು. ಅಷ್ಟಕ್ಕೂ ಚಹಲ್ ಕಬಳಿಸಿದ್ದು ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯ, ತಿಲಕ್ ವರ್ಮಾ ಮತ್ತು ಜೆರಾಲ್ಡ್ ಕೊಟ್ಟಿ ಅವರ ವಿಕೆಟ್ ಅನ್ನ. ಈ ಮೂಲಕ ಚಹಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ನಲ್ಲಿ ಒಟ್ಟು ಆರು ವಿಕೆಟ್ಗಳನ್ನ ಕಬಳಿಸಿದಂತಾಗಿದೆ. ಕಳೆದ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಚಹಲ್ಗೆ ಅವಕಾಶ ಸಿಕ್ಕಿರಲಿಲ್ಲ. ಆದ್ರೆ ಚಹಲ್ ಉತ್ತಮ ಫಾರ್ಮ್ನಲ್ಲಿ ಇದ್ದು ಮುಂದಿನ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಅವಕಾಶ ಸಿಗುವಂತ ಸಾಧ್ಯತೆ ಇದೆ. ಇನ್ನು ಈ ಬಾರಿ ಐಪಿಎಲ್ನಲ್ಲಿ ಸದ್ದು ಮಾಡ್ತಾ ಇರುವ ಮತ್ತೊಬ್ಬ ಬೌಲರ್ ಅಂದ್ರೆ ಮಯಾಂಕ್ ಯಾದವ್. ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಸದ್ದು ಮಾಡ್ತಾ ಇರುವ ಯುವ ಆಟಗಾರ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಮಯಾಂಕ್ ಯಾದವ್ ತಾವು ಆಡ್ತಾ ಇರುವ ಮೊದಲ ಐಪಿಎಲ್ ಟೂರ್ನಿಯಲ್ಲಿ ಅಮೋಘ ಪ್ರದರ್ಶನ ನೀಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ಪ್ರಸಕ್ತ ಐಪಿಎಲ್ನಲ್ಲಿ ಎಲ್ಲರ ಬಾಯಲ್ಲಿ ಕೇಳಿ ಬರ್ತಾ ಇರುವ ಹೆಸರು ಅಂದ್ರೆ ಅದು ಮಯಾಂಕ್ ಯಾದವ್. ಸಿಕ್ಕ ಅವಕಾಶವನ್ನ ಬಳಸಿಕೊಂಡು ಅಬ್ಬರಿಸ್ತಾ ಇರುವ ಮಯಾಂಕ್ ಯಾದವ್ ತಮ್ಮ ಮೇಲೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಇಟ್ಟ ನಂಬಿಕೆಯನ್ನ ಉಳಿಸಿಕೊಂಡಿದ್ದಾರೆ. ಪಂಜಾಬ್ ಕಿಂಗ್ಸ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ಗಂಟೆಗೆ ನೂರ ಐವತ್ತೈದು ಪಾಯಿಂಟ್ ಆರು ಕಿಲೋಮೀಟರ್ ವೇಗದಲ್ಲಿ ದಾಳಿ ನಡೆಸಿ ಈ ಋತುವಿನ ಅತ್ಯಂತ ವೇಗದ ಬೌಲರ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ಎರಡನೇ ಪಂದ್ಯದಲ್ಲಿ ನೂರ ಐವತ್ತಾರು ಪಾಯಿಂಟ್ ಏಳು ವೇಗದಲ್ಲಿ ದಾಳಿ ಮಾಡಿ ತಮ್ಮ ದಾಖಲೆಯನ್ನೇ ಉತ್ತಮ ಮಾಡಿಕೊಂಡಿದ್ದಾರೆ. ಹೇಳಬೇಕು ಅಂದ್ರೆ ಮಯಾಂಕ್ ಯಾದವ್ ಅವರನ್ನ ಮೊದಲ ಹರಾಜಿನಲ್ಲಿ ಖರೀದಿಯೇ ಮಾಡಿರಲಿಲ್ಲ. ಜೊತೆಗೆ ಇಂಜುರಿಯಿಂದಾಗಿ ಕೆಲವು ಐಪಿಎಲ್ನಲ್ಲಿ ಅವರು ಆಡೋದಕ್ಕೂ ಕೂಡ ಸಾಧ್ಯವಾಗಿರಲಿಲ್ಲ. ಆದ್ರೆ ಅದೇ ಮಯಾಂಕ್ ಯಾದವ್ ತಮ್ಮ ಬೌಲಿಂಗ್ ಮೂಲಕ ಈಗ ಮೋಡಿ ಮಾಡ್ತಿದ್ದಾರೆ. ಇಲ್ಲಿವರೆಗೂ ಆಡಿರುವ ನಾಲ್ಕು ಪಂದ್ಯಗಳಲ್ಲಿ ಹತ್ತೊಂಬತ್ತು ವಿಕೆಟ್ಗಳನ್ನ ಕಬಳಿಸಿದ್ದಾರೆ. ವಿದೇಶಿ ಬೌಲರ್ಗಳಿಗೆ ಹೋಲಿಕೆ ಮಾಡಿದ್ರೆ ಭಾರತೀಯ ವೇಗದ ಬೌಲರ್ಗಳಿಗೆ ವೇಗದ ಬೌಲ್ ಮಾಡೋದು ಕಷ್ಟ. ಆದ್ರೆ ಅದನ್ನ ಮಯಾಂಕ್ ಈ ಬಾರಿಯ ಐಪಿಎಲ್ನಲ್ಲಿ ಮಾಡಿ ತೋರಿಸಿದ್ದಾರೆ. ಈ ಮೂಲಕ ಭರವಸೆಯ ಆಟಗಾರನಾಗಿ ಹೊರಹೊಮ್ಮಿದ್ದಾರೆ. ಐಪಿಎಲ್ ಅಂದ್ರೆ ಹಾಗೆ, ಇಲ್ಲಿ ಸಿಡಿದವರು ಟೀಂ ಇಂಡಿಯಾದಲ್ಲಿ ಸ್ಥಾನ ಪಡೆಯೋದು ಪಕ್ಕ. ಇಡೀ ದೇಶದ ವಿಶ್ವದ ಗಮನ ಸೆಳೆಯೋದಕ್ಕೆ ಇರೋ ವೇದಿಕೆಯೇ ಐಪಿಎಲ್. ಉತ್ತಮ ಬ್ಯಾಟಿಂಗ್ ಬೌಲಿಂಗ್ ಮಾಡೋರು ಮುಂಬರುವ ವಿಶ್ವಕಪ್ ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಸ್ಥಾನ ಗಿಟ್ಟಿಸಿಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ.